ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ವಿರುದ್ಧ ಕೇಳಿಬಂದಿರುವ ಆರೋಪಗಳನ್ನು ಖಂಡಿಸಿ ಚೌಡದೇಹಳ್ಳಿ ಗ್ರಾಮಸ್ಥರಲ್ಲಿ ರಾಜಕೀಯ ದ್ವೇಷದಿಂದ ಸುಳ್ಳು ಸುದ್ದಿ ಹಬ್ಬಿಸಲಾಗುತ್ತಿದೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಸಚಿವರ ತಾತನವರ ಕಾಲದಿಂದಲೂ ನಡೆದುಕೊಂಡು ಬಂದ ಜಮೀನು ವಿವಾದದ ಬಗ್ಗೆ ಸ್ಪಷ್ಟನೆ ನೀಡಿದ ಗ್ರಾಮಸ್ಥರು, ಬೈರೇಗೌಡರ ಜನಪ್ರಿಯತೆ ಸಹಿಸದ ಕೆಲವರು ಇಲ್ಲಸಲ್ಲದ ಆರೋಪ ಮಾಡುತ್ತಿದ್ದಾರೆ ಎಂದಿದ್ದಾರೆ. ಕೆರೆ ಒತ್ತುವರಿ ಮತ್ತು ಸ್ಮಶಾನದ ವದಂತಿಗಳು ಆಧಾರರಹಿತ ಎಂದು ಹೇಳಿದ್ದಾರೆ. ಡಿಜಿಟಲೀಕರಣದಿಂದಾಗಿ ದಾಖಲೆಗಳು ಸುಲಭವಾಗಿ ಸಿಗುತ್ತಿರುವುದರಿಂದ ಕೆಲವರು ಅಸಮಾಧಾನಗೊಂಡಿದ್ದಾರೆ ಎಂದು ತಿಳಿದುಬಂದಿದೆ.
ಅದರಲ್ಲಿ ನಾವು ಟಿ ನಾರಾಯಣಸ್ವಾಮಿ ಅಂತ, ಚೌಡೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು. ಈಗ ನಮ್ಮ ಕಂದಾಯ ಸಚಿವರಾದಂಥ ಶ್ರೀಮಾನ್ ಕೃಷ್ಣ ಬೈರೇಗೌಡರ ಮೇಲೆ ಇಲ್ಲ ಸಲ್ಲದ ಆಪಾದನೆಗಳು ಬಂದಿರೋದ್ರಿಂದ ನಾಲ್ಕು ಮಾತಾಡೋಕೆ ನಾವು ಗ್ರಾಮಸ್ಥರಾಗಿ ನಿಮ್ಮ ಮುಂದೆ ಹೇಳ್ತಾ ಇದ್ದೀವಿ. ನಮಗೆ ಈಗ ವಯಸ್ಸು ಒಂದು ಐವತ್ತರಿಂದ ಅರವತ್ತು ವರ್ಷ ಇದೆ. ನಾವು ಹುಟ್ಟಿದಾಗಿಂದ, ನಮಗೆ ಬುದ್ಧಿ ಬಂದಾಗಿಂದ ನಮ್ಮ ತಂದೆ ತಾಯಿಗಳು, ಇನ್ನೊಬ್ಬರು ಹಿರಿಯರು ಎಲ್ಲ ಹೇಳೋದೇನೆಂದರೆ, ಇದು ಚೌಡೇಗೌಡರಿಗೆ ಚೌಡೇಗೌಡರು ಇದ್ರ ಕಡೆಯಿಂದ ಕೊಂಡ್ಕೊಂಡಿರೋ ಆಸ್ತಿ ಇದು. ಯಾರೂ ಏನು ಅದಕ್ಕೆ ಆ ಆಸ್ತಿಗೆ ಯಾರಿಗೂ ಏನು ಇದಿಲ್ಲ. ಆಮೇಲೆ ಅಲ್ಲಿ ಒಂದು ಒಂದು ಎಕರೆನೂ ಒಂದು ಗುಂಟೆ ಆಗಲಿ, ಒಂದು ಅಕ್ವೈರಿ ಆಗಲಿ, ಒಂದು ಇದಾಗಲಿ ಏನು ಮಾಡಿಲ್ಲ ಅವರು. ಪ್ರತಿಯೊಬ್ಬರು ಅವತ್ತಿಂದ ನಮ್ಗೆ ಬುದ್ಧಿ ಬಂದಾಗಿಂದ ಹೇಳ್ತಾ ಇರೋದು ಅದು ಚೌಡೇಗೌಡರ ಆಸ್ತಿ. ಅದಕ್ಕೆ ಅದರಲ್ಲಿ ಕೃಷ್ಣ ಬೈರೇಗೌಡರದ್ದು ಏನೂ ಇಲ್ಲ. ಕೃಷ್ಣ ಬೈರೇಗೌಡರ ಮೇಲೆ ಇವಾಗ ಇಲ್ಲಿ ಸಲ್ಲದ ಆರೋಪ ಮಾಡ್ತಾ ಇದ್ದಾರೆ.
ಚೌಡದೇನಹಳ್ಳಿ.
ಸರಿ ಹೇಳಿ.
ಮಹಾರಾಜರ ಹಿಂದಿಂದ ಹೇಳ್ಬೇಕಾ, ಮಹಾರಾಜರಿಂದ ಹೇಳ್ಬೇಕಾ?
ಮಹಾರಾಜನ ಮುಂದಕ್ಕೆ
ಪೂರ್ತಿ ಆ ಜಮೀನು ನಿಮ್ ನಿಮ್ಗೆ ಏನು ವಿಷಯ ಗೊತ್ತಿದೆಯೋ ಆ ವಿಷಯ ಹೇಳಿ.
ಹಾ, ನಿಂದೆಲ್ಲ ಏನ್ ಕೆಲಸ?
ಇವ್ರಿಗೆ ಕೊಟ್ಟಿದ್ದು ಯಾರಿಗೆ? ಚೌಡೇಗೌಡರಿಗೆ. ಅದು ಸೆಲ್ ಕಿತ್ತಿದ್ರು, ಅಲ್ಲಿ ನೋಟಿಸ್ ಬೋರ್ಡ್ ಓದಿದ್ದೀನಿ ನಾನು. ಆವಾಗ ಇವರು ಇವರು ಇವ್ರಿಗಾಗಿತ್ತು, ಆದರೆ ಹಣ ಅವನ್ಸಕ್ಕೆ ಆಗೋಲ್ಲ ಆ ಟೈಮ್ಕ. ಆ ಟೈಮ್ಕ ಆಗದೆ ಇರೋದನ್ನ ಈ ಬ- ಹಬೀಬುಲ್ಲಾ ಖಾನ್ ಅಂತ ಆತ್ಮ ಹೋಗಿದ್ ನಿಜಕ್ಕ ಸೇಲ್ಕ ತಗೊಳಕ. ಆತ್ಮ ಏನು ಮಾಡಿದ್ನು, ಆತ್ಮ ಮಾಡ್ಕೊಂಬಿಟ್ನು. ಇವರು ಹೋಗೋದು ಲೇಟ್ ಆಯ್ತಲ್ಲ. ಆಮೇಲೆ ಯಾರ್ಯಾರೋ ಸೇರಿ, ಡಿ ಸಿ ಅವರು ಇವರು ಎಲ್ಲ ಸೇರಿ, ಆ, ಅದು ಆ, ಬೇಚಾರ್ ಗ್ರಾಮ, ಯಾರೋ ಒಬ್ಬರೇ ಇರಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿ ರಾಜಿ ಮಾಡ್ಕೊಂಡು ಆಮೇಲೆ ಚೌಡೇಗೌಡರಿಗೆ ಮಾಡಿದ್ರು ಅವರು. ಹಬೀಬುಲ್ಲಾ ಖಾನ್ ಕೃಷ್ಣಬೈರೇಗೌಡನ ತಾತ್ಮಿಕ ಮಾಡಿದ್ದು.
ಕಂಟಿನ್ಯೂ ಮಾಡು ಹಂಗೆ, ಆಮೇಲೆ ಹೆಂಗೆ ಹಂಗೆ ಹೆಂಗಾಯ್ತು.
ಆ ಚೌಡದೇನಹಳ್ಳಿ.
ಸರಿ ಹೇಳಿ.
ಮಹಾರಾಜರ ಹಿಂದಿಂದ ಹೇಳ್ಬೇಕಾ, ಮಹಾರಾಜರಿಂದ ಹೇಳ್ಬೇಕಾ?
ಮಹಾರಾಜನ ಮುಂದಕ್ಕೆ
ಪೂರ್ತಿ ಆ ಜಮೀನು ನಿಮ್.